ಏ ರಾಣಿ, ಮಗ ಯಾಕವ ಎತ್ಕೊ ಬಂದಿದೆ ಆಚೆಗೆ? ಕರ್ಕೋಗು ಒಳಗೆ. ಏ ಸುಮ್ಮನಿರಮ್ಮ, ಎತ್ಕೊ ಬಂದ್ರೇನು? ಏನ್ ಮಗ ಒಳಗೆ ಕೂಡಾಕುರಿ. ಏ ಇಲ್ಲ, ಆಚೆ ಕರ್ಕೊ ಬರ್ತೀವಿ, ಹೋಗು ಧೂಳ್ಸಂದೆ. ಕರ್ಕೋಗು ಒಳಕ್ಕೆ. ಏ ಏನಾಯ್ತಲ್ಲ, ಸುಮ್ಮನಿರು. ನೋಡಲಿ ಏನು ಆಯ್ಕಿಲ್ಲ ಅನ್ನದ, ಕರ್ಕೋಗು ಒಳಕ್ಕೆ. ಕವಿತಾ ಏನೋ ಹೇಳ್ದಲ್ಲ, ಟೀ ಸೊಪ್ಪು ಸಕ್ಕರೆ ಹಾಲು ಕನತೆ, ಕಾಫಿ ಪುಡಿ ಇದ್ದದ? ಹ್ಞೂ ಸ್ವಲ್ಪ ಅದೇ ತತ್ತೀನಿ ಬಿಡು ಅದ್ನವೇ. ಇನ್ನೇನಾರು ತರ್ಬೇಕಿತ್ತಾ ರಾಣಿ? ಕಡಲೆಬೇಳೆ ತತ್ತೀನಿ, ಒಬ್ಬಿಟ್ಟು ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಅತ್ತೆರ್ಗೂ ತಕೋಗುವೆ. ಅಯ್ಯೋ ಬೇಡಕ್ಕಂತ ಹೋಗಮ್ಮ, ಏನು ಮಾಡಕ್ಕವೆಲ್ಲವ. ಏ ತತ್ತೀನಿ ಸುಮ್ಮನಿರು, ಕಡಲೆಬೇಳೆ ತತ್ತೀನಿ. ಒಬ್ಬಿಟ್ಟೋ ವಡಿ ಯಾವುದೋ ಮಾಡುವಂತೆ. ನಿನಗೆ ಸೀನೆ ಇಷ್ಟ ಅಲ್ವಾ, ಒಬ್ಬಿಟ್ಟನೆ ಮಾಡ್ಕೊಳ್ಳಿ. ಕವಿತೆಂಗೂ ಇಷ್ಟ. ಅಯ್ಯೋ ನನ್ಗಿಷ್ಟ ಅಂತ ಮಾಡಬೇಡಿ ಅತ್ತೆ, ರಾಣಿಗೆ ಏನು ಇಷ್ಟ ಅದನ್ನೇ ಮಾಡಿ ತಕೋಗ್ಲಿ. ಅವಳಿಗೂ ಒಬ್ಬಿಟ್ಟೆ ಇಷ್ಟ ಕಣವ, ಸಿಹಿ ಇಷ್ಟ ಅವಳಿಗೂ. ಒಂದು ಕೆ ಜಿ ಕಾಳು, ಒಂದು ಕೆ ಜಿ ಮೈದಾ ಸಿಟ್ಟು ಮನೇಲೆ ಅದೇ, ಹೋಗಿ ಕಲ್ಸ್ಕೊ ರಾಣಿ. ಅತ್ತಂತೆ ಮಾಡ್ಕೊಂಡು ಹಾಲು ಬಿಟ್ಕೊಂಡು ತಿನ್ನೋರಂತೆ ಚೆನ್ನಾಗಿರ್ತದೆ. ಇನ್ನು ಸಿವತ್ತಾಗ್ಲಿ ಡೈರಿಲಿ ಹಾಲು ತತ್ತೀನಿ ಒಂದು ಲೀಟ್ರ. ಹೋಗು ಮೈದಾ ಸಿಟ್ಟು ಕಲ್ಸ್ ಮಾಡೋಗು, ಕಾಲು ತತ್ತೀನಿ, ಬೇಯಕ್ಕೆ ಹಾಕೊಂಡ ಮೇಲೆ ಮಾಡ್ಕೊಳ್ವೆ. ಹ್ಞೂ ಸರಿ ಮತ್ತೆ ತರೋಗಾಯ್ತು. ಎಲ್ಲೋಯ್ತು ನಿನ್ ಗಂಡ? ಮನೇಲೇ ಇಲ್ವಲ್ಲ? ಅಯ್ಯೋ ಅದ್ಯಾರೋ ಫ್ರೆಂಡ್ಸ್ ಸಿಕ್ಕಿದ್ರಂತೆ ಊರಲ್ಲಿ, ಅವ್ರ ಜೊತೆ ಹೋಗೋಣ ಹೆಂಗೆ. ಈ ಊರಲ್ಲಿ ಯಾರಪ್ಪ ಫ್ರೆಂಡು? ಹ್ಞೂ ಸರಿ ಆಯ್ತು, ಮಗ ಕರ್ಕೋಗೋಳಿಕೆ. ಇನ್ನೇನಾರು ತರ್ಬೇಕಾ? ಇನ್ನೇನು ಇನ್ನೇನು ಇಲ್ಲ ಅತ್ತೆ. ಸರಿ ಬಿಡು, ಬೇಕಾದಾಗ ತಕೊಂಡ್ರಾಯ್ತು. ಕಾಯಿ ತೆಂಗಿನಕಾಯಿ ಇದ್ದದ? ಅಯ್ಯೋ ಅಂಗಡಿಲಿ ಹೊಸಿ ರೇಟ ನಲ್ವತ್ತೈವತ್ತು ರೂಪಾಯಿ. ಅಮ್ಮ ಕೊಡ್ತಿದ್ಲು ತೋಟದಲ್ಲಿ ಎತ್ಕೊ ಬಂದು. ಒಂದು ಕಾಯಿ ಹತ್ತು ರೂಪಾಯಿ ನಂಗೆ ಕೊಡಳು. ಅಯ್ಯೋ ಈಗ ಬೀಳ್ತಿಲ್ವೇನೋ ತೋಟದಲ್ಲಿ. ಇರ್ಬೋದತ್ತೆ, ಇನ್ನೊಂದು ಎರಡು ಮೂರು ಕಾಯವೆ. ಹ್ಞೂ ಸದ್ಯಕ್ಕೆ ಸಾಕು ಬಿಡು ಹಂಗಾರೆ, ಆಮೇಲೆ ತಕೊಂಡ್ರಾಯ್ತು. ನಿಮ್ಮ ಮಾವ ಬಂದಿಲ್ವ ಇನ್ನೂ? ಇಲ್ಲ ಅತ್ತೆ ಬಂದಿಲ್ಲ. ಹ್ಞೂ ಎಲ್ಲೋದ? ಎಲ್ಲೋ ಹೋಗ್ಲಂತೆ, ತತ್ತೀನಿ ತಡಿ. ಹೋಗು ಮಗ ಕರ್ಕೊಂಡು ಒಳಿಕೆ. ಅತ್ತೆ ಆಮೇಲೆ ಇದು ರೋಜಕ್ಕಂಗೆ ಒಂದು ಮೈಸೂರು ಸ್ಯಾಂಡಲ್ ಸೋಪ್ ಬೇಕಂತೆ. ಹಾಂ ಹಾಂ ತತ್ತೀನಿ ನಡಿ ರಾಣಿ. ಬಾ ಕವಿತಾ ಆಯ್ತು. ಅತ್ತೆ ಬೈತದ ನಡಿ ಮಗ ಎತ್ಕೊಂಡು. ಸುಮ್ಮನಿರು ಮಗ, ಬೀದಿ ನೋಡ್ಬೇಡ್ವಾ? ಅಯ್ಯೋ ಬೀದಿನೇ ಪಾಠ ಆಗಿತ್ತು, ಅದಕ್ಕೆ ಹೆಂಗ್ ಬೀದಿ ಕರ್ಕೊ ಬರಕಿಲ್ಲ. ಎಷ್ಟೊತ್ತು ಹತ್ತು ಗಂಟೆ ರಾತ್ರಿ ಆದ್ರೂ ಸಿಕ್ಕಿಲ್ಲ ಅಂದ್ಬಿಟ್ಟು ಬೀದಿನೇ ಕೇಳೋದು. ಆಗ ಅತ್ತೆ ಕರ್ಕೊಬಂದು ಕರ್ಕೊಬಂದು ನಿಂತ್ಕೊಳ್ಳೋದು. ಅದಕ್ಕೆ ಈಗ ಬೀದಿ ಕರ್ಕೊ ಬರಕಿಲ್ಲ ಜಾಸ್ತಿ. ಹಂಗ. ಮತ್ತೆ ಕವಿತಾ, ಮದ್ವೆಗಿದ್ವೆ ಆಯ್ಕಿಲ್ವಾ? ಈಗಲೇ ಏನ್ ಮಾಡಕ್ ಮದ್ವೆ ಬಾರಣಿ. ಯಾಕಂಗಂತೀಯ? ಮದ್ವೆ ಆಗೋ ವಯಸ್ಸೆ ತಾನೆ. ಯಾರನ್ನಾದ್ರೂ ಲವ್ ಮಾಡಿದ್ಯಾ? ಅಯ್ಯೋ ಇಲ್ಲಪ್ಪ, ನಾನು ಯಾರನ್ನೂ ಲವ್ ಮಾಡಿಲ್ಲ. ನಿಜ ಹೇಳು, ಯಾರನ್ನಾದ್ರೂ ಲವ್ ಮಾಡಿದ್ರೆ ಹೇಳು, ಆ ಹುಡ್ಗನ್ ಜೊತೆನೆ ಮದ್ವೆ ಮಾಡೋಣಂತೆ. ಅಯ್ಯೋ ಇಲ್ಲ, ನಾನು ಯಾರನ್ನೂ ಲವ್ ಮಾಡಿಲ್ಲ, ಲವ್ ಮಾಡೋದೂ ಇಲ್ಲ. ಹ್ಞೂ ಹಂಗಾದ್ರೆ ತುಂಬಾ ಒಳ್ಳೆ ಹುಡುಗಿ ಬಿಡು. ಮತ್ತೆ ನಿನ್ ಲವ್ ಸ್ಟೋರಿ ಹೆಂಗೆ ಹೇಳು? ಯಾಕೆ ನೀವು ಓಡೋಗ್ ಮದ್ವೆ ಆದ್ರಿ? ನಿಮ್ಮ ಅಪ್ಪ ಅಮ್ಮನ ಒಪ್ಸಿ ಮದ್ವೆ ಆಗ್ಬೋದಿತ್ತು ತಾನೇ? ಅತ್ತೆ ಮಾವ ಎಲ್ಲ ಎಷ್ಟು ಒಳ್ಳೆಯವರು, ಅವ್ರು ಒಪ್ಕೋತಿದ್ರು ತಾನೇ? ಅಯ್ಯೋ ಅವಾಗ ಟೈಮ್ ಸರಿ ಇರಲಿಲ್ಲ, ಏನು ಮಾಡೋದು? ಅದು ಅಲ್ಲದೆ ಅದೊಂದು ದೊಡ್ಡ ಕತೆ, ತಾಜು ಕೇಳ್ತೀನಿ ಬಿಡು. <laughs> ಸರಿ ಆಯ್ತು. ಏನಾದರೂ ತಿನ್ನಕ್ ಬೇಕಾ? ಏನಾದರೂ ಮಾಡ್ಕೊಡ್ಲಾ? ಅಯ್ಯೋ ಏನು ಬೇಡಮ್ಮ, ನನಗಂತೂ ಅದು ಬೇಕಾ ಇದು ಬೇಕಾ ಅಂತ. ಬಜ್ಜಿ ಆಯಿತು, ಕಾಫಿ ಆಯಿತು, ಬೋಂಡ ಆಯಿತು, ಜಾಮೂನ್ ಆಯ್ತು, ಇವಾಗ ಒಬ್ಬಟ್ಟು ಬೇರೆ. ಎಷ್ಟು ಅಂತ ತಿನ್ಲಿ? ನಾನೇನಾದ್ರೂ ಇಲ್ಲೇ ಇದ್ಬಿಟ್ರೆ ನನ್ನ ತಿನ್ಸಿ ತಿನ್ಸಿ ದಪ್ಪ ಮಾಡ್ಬಿಡ್ತೀಯ. <laughs> ಆಗು ದಪ್ಪ ಇನ್ನೂ ಚೆನ್ನಾಗಿ ಕಾಣ್ತೀಯ. ಇಲ್ಲಪ್ಪ, ನಾನು ಸ್ಲಿಮ್ ಆಗಿರ್ಬೇಕು ಅಂತ ಆಸೆ, ಆದ್ರೂ ಬಿಡಲ್ಲ, ಎಲ್ಲ ತಿಂತೀನಿ. ನಿಮ್ಮ ಅತ್ತೆ ಮಾವ ಎಲ್ಲ ಏನು ಮಾಡ್ಕೊಂಡಾರೆ? ನಮ್ಮ ಮಾವನೋ ಕುಡ್ಕೊಂಡು ಎಲ್ಲೋ ಇರ್ತಾರೆ, ಮನೆಗಂತೂ ಬರಲ್ಲ. ಇನ್ನು ಮತ್ತೆ ನಮ್ಮ ಜೊತೆನೇ ಇದ್ದಾರೆ. ವಯಸ್ಸಾಗೈತೆ ಪಾಪ, ಎಲ್ಲರೂ ಒಟ್ಟಿಗೆ ಇದ್ದೀವಿ. ಹ್ಞೂ ಸರಿ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊ. ಸರಿನಮ್ಮ, ಇನ್ನೇನು ಸಮಾಚಾರ? ಇವಾಗ ಮದುವೆ ಆಗಲ್ವಾ ನೀನು? ಮದುವೆ ಎಲ್ಲ ಇಂಟ್ರೆಸ್ಟ್ ಇಲ್ಲ. ಯಾಕೆ ಅಂತ ಕೇಳ್ಬೋದಾ? ಯಾಕೆ ಅಂದರೆ ಗೊತ್ತು ಗುರಿ ಇಲ್ದಿರೋರ್ನ ಹೆಂಗೆ ಮದುವೆ ಆಗೋದು? ಒಂದ್ಸಲ ಮದುವೆ ಆಗಿದ್ರೆ ಮುಗೀತು, ಇನ್ ಜೀವನ ಪೂರ್ತಿ ಅವ್ರ ಜೊತೆನೇ ಬದುಕಬೇಕು. ಅದಕ್ಕೆ ಸ್ವಲ್ಪ ಭಯ, ಹೆಂಗಿರ್ತಾರೋ ಏನು ಎಂತೂ ಏನೂ ಗೊತ್ತಿಲ್ಲದೆ ಮದುವೆ ಆಗ್ಬಿಟ್ಟು ಏನಪ್ಪ ಮಾಡೋದು ಅಂತ. ಓ ಅದಾ ನಿನ್ ಪ್ರಾಬ್ಲಮ್ಮು? ಗೊತ್ತಿರೋರಾದ್ರೆ ಒಳ್ಳೆಯವರು ಅಂತ ಗೊತ್ತಾದ್ರೆ ಮದುವೆ ಆಗ್ತೀಯಾ? ಅಯ್ಯೋ ಆ ಥರ ಯಾರಿರ್ತಾರೆ? ನಾನಂತೂ ಯಾರನ್ನೂ ಲವ್ ಮಾಡಿಲ್ಲ. ಅರೇಂಜ್ ಮ್ಯಾರೇಜಲ್ಲೂ ಭಯ ಇದೆ. ಈಗ ನಮ್ಮ ಅಪ್ಪ ಅಮ್ಮ ಅಂತ ಯಾರೂ ಇಲ್ಲ. ನೋಡಿ ಮಾಡಿ ಹುಡ್ಗನ ಬಗ್ಗೆ ವಿಚಾರಿಸಿ, ಫ್ಯಾಮಿಲಿ ಅತ್ತೆ ಮಾವ ಎಲ್ಲರನ್ನೂ ವಿಚಾರಿಸಿ ಮಾಡಬೇಕಲ್ಲ. ಸುಮ್ಮನೆ ಅದೆಲ್ಲ ಯಾಕೆ? ಒಳ್ಳೆಯವರೋ ಇಲ್ವೋ, ನಾನು ಅವ್ರಿಗೆ ಅಡ್ಜಸ್ಟ್ ಆಗ್ತೀನೋ ಇಲ್ಲ ಅವ್ರು ನನಗೆ ಅಡ್ಜಸ್ಟ್ ಆಗ್ತಾರೋ ಒಂದು ಗೊತ್ತಿಲ್ಲ. ಹೆಂಗಪ್ಪ ಜೀವನ ಪೂರ್ತಿ ಇರೋದು, ಅದು ಸ್ವಲ್ಪ ಭಯ ಅಷ್ಟೇ. ಹ್ಞೂ ಸರಿ ಸರಿ, ಒಳ್ಳೆ ಮನೆಯವರು ಒಳ್ಳೆ ಹುಡುಗ ಸಿಕ್ಕಿದ್ರೆ ಮದುವೆ ಆಗ್ತೀಯಾ? ಮದುವೆ ಆಗಬಾರ್ದು ಅಂತ ಏನಿಲ್ಲ ತಾನೇ? ಹಾಂ ಹೌದು, ನನ್ನ ಅರ್ಥ ಮಾಡ್ಕೊಳ್ಳೋ ಹುಡುಗ, ಒಳ್ಳೆ ಮನೆಯವರು ಒಳ್ಳೆ ಹುಡುಗ ಸಿಕ್ಕಿದ್ರೆ ಮದುವೆ ಆಗೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಹುಡುಗನ ಬಗ್ಗೆ ಭಯ ಇರುತ್ತೆ ಅಷ್ಟೇ. <laughs> ಸರಿ ಸರಿ, ನಿನ್ಗೆ ಒಳ್ಳೆ ಹುಡುಗ ಒಳ್ಳೆ ಅತ್ತೆ ಮಾವ ಒಳ್ಳೆ ಮನೆಯೇ ಸಿಗುತ್ತೆ, ಯೋಚನೆ ಮಾಡಬೇಡ. ಹಾಂ ಅದು ಹೆಂಗೆ ಹೇಳೋಕ್ಕಾಗುತ್ತೆ, ಯಾರ ಹಣೆ ಬರದಲ್ಲಿ ಏನು ಬರ್ತಿದ್ಯೋ. ಯೋಚನೆ ಮಾಡಬೇಡ ಕವಿತಾ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ. ಅದರಲ್ಲೂ ನೀನು ತುಂಬಾನೇ ಒಳ್ಳೆಯವಳು, ತುಂಬ ಒಳ್ಳೇದಾಗುತ್ತೆ. ನೀನು ತುಂಬ ಚೆನ್ನಾಗಿರ್ಬೇಕು. <laughs> Thanks ಇಷ್ಟು ಒಳ್ಳೇದು ಬಯಸೋದಕ್ಕೆ. ಸರಿ ನಡಿ ಆಯಿತು, ಅತ್ತೆ ಬಂದರೆ ಬೈತದೆ. ಸರಿ ಬಾ. ಹ್ಞೂ ಬಾ ಪಾರ್ವತಿ, ಏನು ಬೇಕು? ಹ್ಞೂ ಅಕ್ಕ, ಒಂದು ಕೆ ಜಿ ಕಡಲೆಬೇಳೆ ಹಾಕು, ಒಂದು ಕೆ ಜಿ ಸಕ್ಕರೆ, ಆಮೇಲೆ ಟೀ ಪುಡಿ ಕೊಡು ಒಂದು ಐವತ್ತು ರೂಪಾಯಿಂದ, ಕಾಫಿ ಪುಡಿ ಹತ್ತು ರೂಪಾಯಿನೋ ಕೊಡು ಒಂದು ಅಕ್ಕ. ಆಮೇಲೆ ಅದ್ಯಾವುದು ಸೋಪ್, ಮೈಸೂರು ಸ್ಯಾಂಡ್ಲು ಸೋಪ್ ಕೊಡು ಒಂದ, ಮತ್ತು ಒಂದು ಹತ್ತು ರೂಪಾಯಿ ಏಲಕ್ಕಿ ಶುಂಠಿ ಹಾಕು, ಒಂದು ನಾಲ್ಕು ಹಚ್ಚ ಬೆಲ್ಲ ಕೊಡು. ಏನು ಒಬ್ಬಿಟ್ಟ? ಹ್ಞೂ ನಮ್ಮ ಹೆಣ್ಣು ಬಂದದಿಲ್ಲ ಕಿರಿಯೋಳು ರಾಣಿ, ಅದಕ್ಕೆ ಮೈದಾ ಸಿಟ್ ಬೇಡವಾ? ಇಲ್ಲ ಮನೇಲಿ ಅದೇ ಅಕ್ಕ, ಎಣ್ಣೆ ಚೀಟಿ ಹಾಕಿದ್ನಲ್ಲ ಸಾಮಾನು ಬಂದಿದ್ದು, ಅದರಲ್ಲಿ ಮೈದಾ ಸಿಟಿ ಯಾವ್ದಕ್ಕೂ ಬಳಸಿಲ್ಲ, ಇನ್ನೂ ಒಂದು ಕೆ ಜಿ ಹಂಗೆ ಅದೇ. ಸರಿ ಸರಿ, ಯಾರ ಮಗ ಹೆಣ್ಣು? ನಿಮ್ಮ ಮನೆ ಅದೆಲ್ಲ ಅದು? ಅವಳ ನಮ್ಮ ಅಣ್ಣನ ಮಗಳು. ಅಣ್ಣನ ಮಗಳು ಯಾಕೆ ಕರ್ಕೊ ಬಂದಿದಿ ಇಲ್ಲಿ? ಅದೆಲ್ಲ ಏನು ಸಮಾಚಾರ? ಅಯ್ಯೋ ನಮ್ಮ ಅಣ್ಣ ಅದಕ್ಕೆ ಯಾರು ಇಲ್ಲ, ಅವೇನಿಗೆ ಯಾರು ಇಲ್ಲ ಕನಕ, ಹೊಟ್ಟೆ ಉರಿತದ ನೋಡಿದ್ರೆ. ಚಂದುಳ್ಳಿ ಹೆಣ್ಣು ಯಾರು ಇಲ್ಲ, ಒಂಟಿ ಹೆಣ್ಣು ಏನು ಮಾಡೋದು, ಅದು ಸಾಗೋಗಿದಾರವ ಈಗ ಒಂದು ತಿಂಗಳಿಂದ ತೀರೋಯ್ತು ನಮ್ಮ ಅದಕ್ಕೆ. ಅದಕ್ಕೆ ಕರ್ಕ ಬಂದೆ. ಯಾಕೆ ಕರ್ಕ ಬಂದೆ? ವಯಸ್ಸಿಗೆ ಬಂದ ಹೆಣ್ಮಕ್ಳನ್ನ ಹಂಗೆ ಮನೇಲಿ ಇರ್ಸ್ಕೊಳಕ್ಕಾಗದ? ಅದು ಅಲ್ಲದೆ ನಿಂಗೆ ಮಗ ಬೇರೆ ಅವನೇ, ಜನ ಏನನ್ನಕ್ಕಿಲ್ಲ, ತಪ್ಪಾಗಿ ಮಾತಾಡಕ್ಕಿಲ್ವಾ? ನಿನ್ನ ಮಗನ ಮದುವೆಗಿದ್ರೆ ಮಾಡ್ಕೊಂಡಿಯಾ? ಅಯ್ಯೋ ಇಲ್ಲ, ಯಾಕಕ್ಕ ಹಂಗಂದಿ? ಕೇಳಿದೆ, ಕರ್ಕ ಬಂದಿದ್ಯಲ್ಲ ಹೆಂಗಿದ್ರು ಅಣ್ಣನ ಮಗಳು ಸೊಸೆ ಅಲ್ವಾ, ಮಗನಿಗೆ ಮಾಡ್ಕೊಂಡು ಏನೋ ಅಂತ. ಇಲ್ಲ ಇಲ್ಲ ಅಂತ ಯೋಚನೆ ಏನು ಮಾಡಿಲ್ಲ. ನೀ ಮಾಡಿಲ್ಲ ಅಂದ್ರೆ ನಿನ್ನ ಮಗನ ಮದುವೆ ಮಾಡ್ಕೋಬೇಕು, ಇಲ್ಲ ಮದುವೆ ಮಾಡಿ ಕಳಿಸ್ಬೇಕಪ್ಪ. ಸುಮ್ಮನೆ ಹಂಗೆ ಇರ್ಸ್ಕೊಂಡ್ರೆ ಸರಿ ಬಂದದ? ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ, ಸುಮ್ಮನೆ ಯಾಕಂಗೆ ಇರ್ಸ್ಕೊಂಡು ಕಡ್ತೇಣ್ಣ? ಅಯ್ಯೋ ಮಾತಾಡ್ಕೊಳ್ಳಿ ಬಿಡು, ಮಾತಾಡ್ಕೊಳ್ಳೋಕೆ ನಾನೇ ತಲೆ ಕೆಡ್ಸ್ಕೊಳ್ಳನೆ. ಹಂಗಂದ್ರೆ ಆಗದವ? ನಾಲ್ಕು ಜನ ಮಧ್ಯೆ ಬಾಳ್ಬೇಕು ಅಂದ್ರೆ ನಾಲ್ಕು ಜನ ಮೆಚ್ಚಂಗಿರ್ಬೇಕಪ್ಪ. ಸುಮ್ಮನೆ ಬೆಣ್ಣೆ ಯಾಕಂಗಿರ್ಸ್ಕೊಂಡು ಮದುವೆ ಮಾಡಿ ಕಳ್ಸಿಲ್ಲ, ನಿನ್ನ ಮಗನ ಮದುವೆ ಮಾಡ್ಕೊ. ಯಾಕೆ ಬೇಕು ಕೆಟ್ಟೊತ್ತನ್ ಕಾಲ, ಆಮೇಲೆ ನಿನ್ನ ಬಗ್ಗೆ ತಪ್ಪಾಗಿ ಮಾತಾಡ್ಕೋತಾರೆ ಅಷ್ಟೇ. ನಾನು ಸುಮಾರು ಜನ ಬಾಯಲ್ಲಿ ಮಾತು ಕೇಳಿನಿ, ಯಾರ್ಯಾರೋ ಏನೇನೋ ಮಾತಾಡ್ತಿದ್ರು. ಅಯ್ಯೋ ಮಾತಾಡ್ಕೊಳ್ಳಾಕು, ಕಟ್ ಮಾಡ್ಕೊ ನಿನ್ನ ಸಾಮಾನ, ಡೈರಿಗೆ ಹೋಗಿ ಹಾಲು ತತ್ತೀನಿ. ಹ್ಞೂ ಸರಿ ಅವ್ವ, ಹೋಗ್ತಾರೋಗು. ನಿಜ ಹೇಳಿದ್ರೆ ಹಿಂಗೆ ನಮ್ಮನೇಲಿ ನಾನು ಯಾರನ್ನಾರು ಇರ್ಸ್ಕೊತೀನಿ, ಇವ್ರಿಗೇನೋ ಕಣೆ. ಅಂಗಡಿಗೆ ಬಂದವ್ರಿಗೆ ಸಾಮಾನು ಕೊಡೋದು ಬಿಟ್ಬಿಟ್ಟು ಬೇರೆದೆಲ್ಲ ಮಾತಾಡ್ತಾಳೆ. ಹ್ಞೂ ಇವಳ್ದು ಬೆಂಕಿ ಯಾಕ. ಪಾರ್ವತಕ್ಕ ಏನವ ರಾಣಿ ಬಂದಿದ್ದಾಳಂತಲ್ಲ? ಹ್ಞೂ ಬಂದವಳೆ. ಚೆನ್ನಾಗಿದ್ದಾಳ ಅಂತ ಹಂಗೆ ಕೇಳ್ತಾ ಇದ್ಲು, ರಾಣಿ ಬಂದಿಲ್ಲ ಊರಿಗೆ ಅಂತ. ಬಂದವಳೆ. ಆಮೇಲೆ ಇನ್ನೊಂದು ಹೆಣ್ಣದೆಲ್ಲ ಯಾರಕ್ಕ ಅದು? ನಮ್ಮ ಅಣ್ಣನ ಮಗಳು. ಯಾಕೆ ಕೇಳ್ದೆ, ಮದುವೆ ಆಗಿದ್ದದ? ಇಲ್ಲ. ಯಾಕೆ ಮಾಡ್ತೀಯಾ? ಇದೆ ಕಾಕ ಹಿಂಗೆ ಮಾತಾಡಿ ಯಾರೋ ಹೆಣ್ಣು ಓಡಾಡ್ತದಲ್ಲ ಕೇಳ್ದೆ ಅಷ್ಟೇ. ಕೇಳಿತ್ತಪ್ಪ ನಿಮ್ಮ ಅಣ್ಣ ಮಗಳ?
ನಿನ್ ಸೊಸೆಯನ್ನು? ಹ್ಞೂ, ಏನೀಗ? ಇನ್ನೇನು ಅಣ್ಣನ ಮಗಳು ಸೊಸೆನೇ ತಾನೆ? ನಿನ್ ಮಗನಿಗೆ ಮದುವೆ ಮಾಡ್ಕೊಂಡು ಹೆಂಗೆ? ಲೈ, ನಿನಗೆ ಯಾಕ್ಲದಲ್ಲವಾ? ಮಾಡಕ್ಕೇನು ಕೆಲಸ ಇಲ್ವಾ? ಅದಕ್ಕೆ ಕರ್ದ ನನ್ನ. ನನ್ನ ಮನೇಲಿ ನಾನು ಯಾರನ್ನಾರು ಇರ್ಸ್ಕೊತೀನಿ, ನಿಂಗೇನು? ಅಯ್ಯೋ ಮಾರಾಯ್ತಿ, ನಾನು ಇರ್ಸ್ಕೊಬೇಡ ಅನ್ನ, ಯಾರು ಅಂತ ಕೇಳಿತ ಅಷ್ಟೇ. ಅದಕ್ಕೆ ಜಗಳಕ್ಕೆ ಬಿದ್ದಿ? ಆಯ್ತು ಹೋಗವ, ತಪ್ಪಾಯ್ತು ಕೇಳಿತು. ಮತ್ತೆ ಮಗನಿಗೆ ಮದುವೆ ಮಾಡ್ಕೊಂಡಿಯಾ ಮದುವೆ ಮಾಡ್ಕೊಂಡಿಯಾ? ನಾನು ಏನಾರು ಮಾಡ್ತೀನಿ, ನಿಮ್ಗೇನು ಸುಮ್ಮನೆ ಇರಕಾಯ್ಕಿವಾ? ಆಯ್ತು ಬಿಡಕ್ಕ, ಹೋಗ್ಲಿ. ಕೇಳಿ ತಪ್ಪಾಯ್ತು, ಹೋಗಾಯ್ತು. ನೀನ್ ಬಾಯಿ ಮುಚ್ಕೊಂಡು ಇರಬೇಕು. ವಯಸ್ಸಿಗೆ ಬಂದ ಹೆಣ್ಣ ಮನೇಲಿ ಮಡಿಕೊಂಡು ಕೇಳಿದ್ರೆ ಗೊರ್ರಂತಾಳೆ. ಏನಾ? ಏನೂ ಇಲ್ಲ. ಹೋಗತ್ತಕ್ಕೆ ಮಾಡಕ್ ಕೆಲಸ ಇಲ್ಲ. ಓಕೆ, ಯಾರ ಮನೆಗೆ ಯಾರು ಬಂದ್ರು ಯಾರು ಹೋದ್ರು ಅಂತ ನೋಡ್ತಾ ಕೂತ್ಕೊಂಡಾರೇನೋ. ಇವ್ರಿಗೆ ನೋವು, ನನ್ನ ಮನೇಲಿ ಯಾರು ಇರ್ತಾರಪ್ಪ. ಅಲ್ಲ, ಎಲ್ಲ ಹಿಂಗೆ ಮಾತಾಡ್ತಾರಲ್ಲ, ಅವೇನು ಕರ್ಕೊ ಬಂದು ಇರ್ಸ್ಕೊಂಡ್ರೆ ಇವ್ರೇನು ನನ್ನ ಮುಂದ್ಗಡೆನೇ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಹಿಂದ್ಗಡೆ ಇನ್ನೆಷ್ಟು ಚೆನ್ನಾಗಿ ಮಾತಾಡಬೇಕು. ನಾಳೆ ದಿನ ಹೆಣ್ಣಿಗೆ ಮದುವೆ ಮಾಡಬೇಕು ಅಂದರೆ ಯಾರು ಒಂದೊಂಥರ ಮಾತಾಡ್ತಾರಪ್ಪ. ಇಲ್ಲ ಇಲ್ಲ, ಇದು ಯಾಕೋ ಸರಿ ಬರೋಕಿಲ್ಲ. ಅವ್ರು ಹೇಳೋದು ನಿಜಾನೇ. ಅಣ್ಣನ ಮಗಳೇ ಆದ್ರೂ ವಯಸ್ಸಿಗೆ ಬಂದಿರೋ ಹೆಣ್ಣ ಮನೇಲಿ ಮಡಿಕೊಳ್ಳೋದು ಅಂದರೆ ತಲೆ ಒಂದೊಂಥರ ಮಾತಾಡ್ತಾರೆ. ಇನ್ನು ಬೇರೆ ಯಾವ ಗಂಡು ಬಂದ್ರು ಅವಳನ್ನ ಮದುವೆ ಆಗಕ್ಕೆ? ಅಯ್ಯೋ, ಊರಲ್ಲಿ ನಾಲ್ಕು ಜನ ನಾಲ್ಕು ಥರ ಹೇಳ್ತಾರೆ ಅವು ಗಂಡಿಗೆ. ಇಲ್ಲ, ಸುಮ್ಮನೆ ಮದುವೆ ಆಗದೆ ನನ್ನ ಮನೇಲಿದ್ರೆ ಎಲ್ಲರೂ ಮಾತಾಡ್ತಾರೆ. ನನ್ನ ಮಗನಿಗೆ ಮದುವೆ ಮಾಡ್ಕೊಬಿಟ್ರೆ ಆಗ ಯಾವಳು ಮಾತಾಡೋಕ್ಕಾಗದು, ಯಾವನ್ ಮಾತಾಡೋಕ್ಕಾಗದು? ರೋಜಾ ರಾಣಿ ಎಲ್ಲ ಕರೆಕ್ಟಾಗಿ ಹೇಳಿದ್ರು. ಕವಿತು ನಾ ನನ್ನ ಮಗನಿಗೆ ಮದುವೆ ಮಾಡ್ಕೊಬಿಡ್ಬೇಕು. ಆಗ ಎಲ್ಲರೂ ಬಾಯಿನೂ ಮುಚ್ಚಿದಂಗೆ ಆಯ್ತದೆ. ಯಾವಳು ಏನು ಮಾತಾಡೋಕ್ಕಾಯ್ಕಿಲ್ಲ. ಹ್ಞೂ, ಅದೇ ಕರೆಕ್ಟು. ಕವಿತನು ಒಂದು ಮಾತು ಕೇಳದ, ಏನಂದಳು? ಅವಳಿಗೂ ಮನೆ ನಾವು ಅಂದ್ರೆಲ್ಲ ಆಸೆ. ಅವೇನ್ಕಂಡ್ರೆ ನನಗೂ ಭಾರಿ ಇಷ್ಟ. ನಮ್ಮ ಸತೀಸಂಗಂತೂ ಒಳ್ಳೆ ಜೋಡಿ, ಇಬ್ರಿಗೂ ಒಳ್ಳೆ ಜೋಡಿ ಮಾತ್ರ. ಕವಿತನ ಸತೀಸಂಗ್ ಮದುವೆ ಮಾಡ್ಕೊಂಡ್ರೆ ಅವನ್ ಮಾತ್ರ ಅಲ್ಲ, ನಾವೆಲ್ಲರೂ ಖುಷಿಯಾಗಿರ್ಬೇಕು. ಅವನ್ನ ಚೆನ್ನಾಗಿ ನೋಡ್ಕೊಳ್ಳೋದಲ್ದೆ ಎಲ್ರನ್ನೂ ಚೆನ್ನಾಗಿ ನೋಡ್ಕೊತಾಳೆ. ಜೊತೆಗೆ ಎಲ್ಲರೂ ಮಾತಾಡೋದು ತಪ್ತದೆ. ಮಗನಿಗೆ ಮದುವೆ ಮಾಡ್ಕೊಂಡ್ರೆ ಆಗ ಯಾರು ಏನು ಮಾತಾಡಕ್ಕಾಗದು? ಹ್ಞೂ, ಇದೇ ಕರೆಕ್ಟು. ಕವಿತನ ಕೇಳೇ ಬಿಡ್ತೀನಿ ಧೈರ್ಯ ಮಾಡಿ. ಏನಂದಳು ನೋಡದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.